Hello everyone, welcome back to Hemashree's YouTube channel. ಇವತ್ತು ಪರ್ಫೆಕ್ಟಾಗಿ gulab jamun ಹೇಗೆ ಮಾಡೋದು ಅಂತ ನೋಡೋಣ. Instant gulab jamun, MTR gulab jamun powder use ಮಾಡಿ ಮಾಡ್ತೀವಲ್ಲ, ಆ ಗುಲಾಬ್ ಜಾಮೂನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 1 ಪ್ಯಾಕೆಟ್ ಆಗೋಷ್ಟು gulab jamun ಪೌಡರ್ ಹಾಕೋತಾ ಇದ್ದೀನಿ, 180 ಗ್ರಾಮ್ಸ್ ಆಗೋಷ್ಟದ್ದು. ಇದಕ್ಕೆ ನಾನೀಗ ಬೆಚ್ಚಗಿರೋ ಹಾಲಲ್ಲಿ ಇದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಲು ತುಂಬ ಬಿಸಿನೂ ಇರಬಾರ್ದು ಮತ್ತು ತುಂಬ ತಣ್ಣಗೂ ಇರಬಾರ್ದು, ಬೆಚ್ಚಗಿರಬೇಕು. ಉಗುರು ಬೆಚ್ಚಗೆ ಅಂತಾರಲ್ಲ, ಆ ರೀತಿ ಇರೋವಾಗ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಈ ಹಿಟ್ಟು ಕಲಸೋವಾಗ ಜಾಸ್ತಿ ನಾದ್ಕೋಬೇಡಿ, ಸ್ವಲ್ಪ ಸಾಫ್ಟಾಗಿ ಕಲಸಿ. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದಾದಮೇಲೆ ಇದನ್ನ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಳ್ಳೋಣ, ಸ್ಮಾಲ್ ಸ್ಮಾಲ್ ಬಾಲ್ಸು. ಯಾಕಂದರೆ ಇದನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿದ್ಮೇಲೆ ಸ್ವಲ್ಪ ಸೈಜ್ ಇನ್ಕ್ರೀಸ್ ಆಗುತ್ತೆ. ನೀವೆಷ್ಟು ಚಿಕ್ಕ ಉಂಡೆ ಹಾಕಿರ್ತೀರೋ ಅದಕ್ಕೆ ಡಬಲ್ ಆಗೋಷ್ಟು ದೊಡ್ಡದಾಗುತ್ತೆ. ಅದಕ್ಕೆ ತುಂಬ ದಪ್ಪದ ಹಾಕಬೇಡಿ. ನೋಡಿ, ಈ ಸೈಜಲ್ಲಿ ಇದ್ದರೆ ಸಾಕು. ಈಗ ಇದಕ್ಕೆ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ನಾನಿಲ್ಲಿ 1 ಕಪ್ ಆಗುವಷ್ಟು ಜಾಮೂನ್ ಹಿಟ್ಟು ತೊಗೊಂಡಿದ್ದೆ. ಅದಕ್ಕೆ 2 ಕಪ್ ಆಗುವಷ್ಟು ಸಕ್ಕರೆ ಮತ್ತು 2 ಕಪ್ ಆಗುವಷ್ಟು ನೀರು ಹಾಕಿ ಈ ರೀತಿ ಕುದಿಯೋಕೆ ಇಟ್ಟಿದ್ದೀನಿ. ಒಂದು 5 ನಿಮಿಷ ಕುದ್ರೆ ಸಾಕೋದು. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಈ ರೀತಿ ಒಂದು 5ರಿಂದ 10 ನಿಮಿಷ ಕುದಿಯೋಕೆ ಇಟ್ಟಿರಿ. ಈಗ ಇದನ್ನು ಬಿಸಿ ಇರುವಾಗೆ ಒಂದು ಕ್ಯಾಪ್ ಮುಚ್ಚಿ ಎತ್ತಿಟ್ಟಿರೋಣ. ಈಗ ನಾವು ಆಗಲೇ ಉಂಡೆಗಳು ಹಾಗೆ ಮಾಡ್ಕೊಂಡಿದ್ವಲ್ಲ ಜಾಮೂನ್ನ, ಅದನ್ನ ಡೀಪ್ ಫ್ರೈ ಮಾಡ್ಕೊಂಬರೋಣ. ಈ ರೀತಿ ಜಾಮೂನ್ ಫ್ರೈ ಮಾಡೋವಾಗ ಸ್ಟವ್ ಫ್ಲೇಮ್ನ ಲೋವಲ್ಲಿ ಇಟ್ಕೊಂಡಿರಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಮೇಲ್ಗಡೆ ಮಾತ್ರ ಕಲರ್ ಬರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಮತ್ತು ಈ ರೀತಿ ಕೈ ಆಡಿಸ್ತಾನೇ ಇರಿ. ಕೈ ಬಿಟ್ಟರೆ ಒಂದೇ ಕಡೆ ಅದು ಬ್ರೌನ್ ಆಗುತ್ತೆ, ಬೇರೆ ಕಡೆ ಎಲ್ಲ ಹಾಗೆ ವೈಟ್ ವೈಟ್ ಥರನೇ ಇರುತ್ತೆ. ಸೊ ಮಿಕ್ಸ್ ಮಾಡ್ತಾ ಇರಿ, ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಮಾಡ್ತಾ ಇರಿ. ಲೋ ಫ್ಲೇಮಲ್ಲಿದ್ದರೆ ಒಳ್ಳೆಯದು. ಈ ರೀತಿ ಗೋಲ್ಡನ್ ಕಲರ್ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈ ಫ್ರೈ ಮಾಡ್ಕೊಂಡಿದ್ದ ಜಾಮೂನ್ನೆಲ್ಲ ನಾವು ಸಕ್ಕರೆ ಪಾಕ ಮಾಡಿದ್ವಲ್ಲ, ಆ ಬೌಲಿಗೆ ಈಗ ಹಾಕ್ಕೊಳ್ಳೋಣ. ಸಕ್ಕರೆ ಪಾಕ ಆದಷ್ಟು ಸ್ವಲ್ಪ ಬಿಸಿ ಇರಬೇಕು. ತುಂಬ ಬೆಚ್ಚಗಾಗೋದ್ರೆ ಇಲ್ಲ ತಣ್ಣಗಾಗೋದ್ರೆ ಅದು ಅಷ್ಟೊಂದು ನೀಟಾಗಿ ಹೀರ್ಕೊಳ್ಳಲ್ಲ. ಆದ್ದರಿಂದ ಬಿಸಿ ಇರಬೇಕು ಸಕ್ಕರೆ ಪಾಕ. ಜಾಮೂನ್ನೆಲ್ಲ ಸಕ್ಕರೆ ಪಾಕದ ಹಾಕಿದ ಮೇಲೆ ಈ ರೀತಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 10ರಿಂದ 15 ನಿಮಿಷ ಆದರೂ ಅದನ್ನ ಹಾಗೆ ಇಡಕ್ಕೆ ಬಿಡಿ. ಆಗ ಆ ಸಕ್ಕರೆ ಪಾಕ ಅಲ್ಲಿ ಜಾಮೂನ್ ನೀಟಾಗಿ ಹೀರ್ಕೊಂಡಿರುತ್ತೆ. ನೋಡಿ, ಈಗ ಸಾಫ್ಟಾದ gulab jamun ರೆಡಿಯಾಗಿದೆ. ತುಂಬ ಸಿಂಪಲ್ಲು ಮತ್ತು ಕ್ವಿಕ್ಕಾಗಿ ಮಾಡ್ಬೋದಾದಂಥ ರೆಸಿಪಿ ಇದು. ಒಳಗಡೆ ಎಲ್ಲ ನೀಟಾಗಿ ಶುಗರ್ ಸಿರಪ್ ಎಲ್ಲ ಹೀರ್ಕೊಂಡಿರುತ್ತೆ. ನಾ ಹೇಳಿರೋ ಅಂಥ ಟಿಪ್ಸ್ ಎಲ್ಲ ಫಾಲೋ ಮಾಡಿ ಮಾಡಿದ್ರೆ ನೀವು ಇಷ್ಟೇ ಚೆನ್ನಾಗಿ gulab jamun ಮಾಡ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.